ಈವರೆಗೂ ಏನಾದ್ರು ಆ ರೀತಿ ಫೇಕ್ ನ್ಯೂಸ್ ಏನಾದ್ರು ಬಂದಿದ್ ನಿಮ್ ಗಮನಕ್ಕೆ ಬಂತ?
ಇಲ್ಲ ಇಲ್ಲ, ನಾವು ಕಾಂತಾರ ಮಾಡ್ಬೇಕಾ, ಕಾಂತಾರ 1 ಮಾಡ್ಬೇಕಾದ್ರೆ ಬಂದಿದ್ದು ನಾನು ನೋಡಿದ್ದೆ.
ಎಂತ ನೀವು ನಿಮ್ ಬಗ್ಗೆ ನೋಡಿದಂತಹ ಒಂದು ದೊಡ್ಡ ನ್ಯೂಸ್ ಸುಳ್ಳಾಗಿರೋದು ಯಾವ್ದು?
ಅದೇ ಇದ್ರಲ್ಲಿ 40 ಲಕ್ಷ ತಗೊಂಡಿದ್ದಾರೆ, ಬುಲ್ಲ ಕ್ಯಾರೆಕ್ಟರ್ ಮಾಡಿದವರು 40 ಲಕ್ಷ ತಗೊಂಡಿದ್ದಾರೆ ಅಂತದ್ದು, ಇವರು ಪ್ರಕಾಶ್ ಅಣ್ಣನಿ 60 ಲಕ್ಷ ತಗೊಂಡಿದ್ದಾರೆ, ಹಂಗೆಲ್ಲ ಬಂದಿತ್ತು.
ಯಾವ್ದ್ರಲ್ಲಿ? ಹಾ ಹಾ ಹಾ
ನಾನು ಏನ್ ಖುಷಿಯಾಗಿ ನಾವು ತಗೊಂಡಿಲ್ಲ ಅಷ್ಟು, ಯಾಕೆ ಹಿಂಗೆಲ್ಲ ಬರೀತಾರಪ್ಪ ಅಂತ ಅನ್ಸುತ್ತೆ ನಮ್ಗೆ.
ಏನು ಖುಷಿ ಆಯ್ತಾ ಅಟ್ಲೀಸ್ಟ್ ನ್ಯೂಸ್ ಆದ್ರೂ ಬಂತಲ್ಲ?
ಬಟ್ ಎಲ್ಲಾ ಸಿನಿಮಾದಲ್ಲೂ ನಮಗೆ ಹಿಂದೆ ಏನ್ ಸಿಗ್ಲಿಲ್ಲ ಅದನ್ನ ನೆಕ್ಸ್ಟ್ ಸಿನಿಮಾ ನಮ್ಗೆ ತಂದು ಕೊಟ್ಟಿದೆ.
ಈ ಸಿನಿಮಾ ಅಂತ ಬಂದಾಗ ಶೆಟ್ರ ಗ್ಯಾಂಗು ಮಂಗಳೂರವ್ರು ಅಂತ ಬಂದಾಗ ಅವರು ಜನಗಳನ್ನ ಸೆಳೆಯೋದಲ್ಲಿ ಅಥವಾ ಒಂದು ಒಳ್ಳೆ ಮೇಕಿಂಗ್ ಮಾಡಿದ್ರೆ ಅವ್ರು ತುಂಬಾ ಒಳ್ಳೆ ಎತ್ತಿದ ಕೈ ಅನ್ನೋಂಥ ಮಾತಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಾನು ಯಾವತ್ತೂ ಆ ರೀತಿ ನೋಡ್ಲಿಲ್ಲ ನಮ್ಮವರನ್ನ.
ಹ್ಮ್
ನಮ್ಮವ್ರು ಯಾವತ್ತೂ ಅವ್ರ ಫಿಲ್ಮ್ ಪರ್ಸನ್ಸ್ ಅವರೆಲ್ಲ, ಅಂದ್ರೆ ಸಿನಿಮಾಕ್ಕೋಸ್ಕರನೇ ಜೀವ ಬಿಡೋರು ಎಲ್ರು. ಸೊ ಅದಕ್ಕೋಸ್ಕರ ಅವ್ರ ಸಿನಿಮಾನ ತುಂಬಾ ಅಂದ್ರೆ ಕಾಯಕವೇ ಕೈಲಾಸ ತರ ನೋಡೋರು ಸಿನಿಮಾನ.
ಹ್ಮ್
ಅವ್ರಿಗೆ ಯಾವತ್ತೂ ಸಿನಿಮಾ ತಾವು ಮಾಡುವಂಥ ಸಿನಿಮಾದ ಮೇಲೆ ಒಲವು ಜಾಸ್ತಿ ಇರೋದ್ರಿಂದ ಅದಕ್ಕೆ ಅವರ 200% ಕೊಡ್ತಾರೆ. ಅವರು ಎಲ್ಲಾ ವಿಭಾಗದಲ್ಲೂ ಕೆಲಸ ಮಾಡ್ತಾರೆ. ನಾವು ಒಂದು ಅವ್ರದ್ದು ಆದ ನಂತರ ಇದು ಮುಗೀತು ನಮ್ದು, ಇದು ಇಷ್ಟೇ ನಮ್ದು ಡೆಸಿಗ್ನೇಷನ್ ಅಂತೇಳಿ ಬಿಟ್ಬಿಡಲ್ಲ.
ಹ್ಮ್ ಹ್ಮ್
ಒಂದು ಪೆನ್ ಸ್ಕ್ರಿಪ್ಟ್ ಮೇಲೆ ಪೆನ್ ಇಡೋದಕ್ಕೆ ಇಟ್ಟಾಗಿನಿಂದ ಎಂಡ್ ತನಕ ಯಾವ ಫೈನಲ್ ಕಾಪಿ ನಾವು ಅಪ್ಲೋಡ್ ಮಾಡ್ತೀವಿ ಅಲ್ಲಿ ತನಕನೂ ಎಲ್ಲ ಅವ್ರದ್ದು ಎಲ್ಲಾ ವಿಭಾಗದಲ್ಲೂ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅಷ್ಟು ಪ್ರೀತಿಯಿಂದ ಮಾಡಿದ್ರಿಂದ ಅದು ಡಿಫ್ರೆಂಟ್ ಆಗಿ ಕಾಣುತ್ತೆ. ಬಿಟ್ರೆ ಟೆಕ್ನಿಕಲಿ ಭಯಂಕರ ಬ್ರಿಲಿಯಂಟ್ ಆಗಿ ಸಿನಿಮಾ ಮಾಡೋಕೆಲ್ಲ ಆ ಸಿನಿಮಾಕ್ಕೆ ಏನು ಬೇಕು ಅದನ್ನು ಮಾತ್ರ ಅವರು ಕೊಡಕ್ಕೆ ಟ್ರೈ ಮಾಡೋದು, ಅದು ಬಿಟ್ರೆ ಅದಕ್ಕಿಂತ ಜಾಸ್ತಿ ಏನೂ ಮಾಡಲ್ಲ ಅವರು.
ಹ್ಮ್.